Hello everyone, welcome to our channel. ಇದು ಈ ನೋಟ್ ಬಂದುಬಿಟ್ಟು so ಎಸ್ ಎಸ್ ಸಿ ಜಿ ಡಿ ಕಾನ್ಸ್ಟೇಬಲ್, so staff selection commission ಇಂದ ಹೊರಡಿಸಿರುವಂತಹ ಮೂವತ್ತೊಂಬತ್ತುವರೆ ಸಾವಿರ, ಹತ್ತತ್ರ ನಲ್ವತ್ತು ಸಾವಿರ ಅಂತಲೇ ಹೇಳ್ಬೋದು. ಅಂದರೆ ಇನ್ನೊಂದು ಐನೂರು ಜನ ಕಡಿಮೆ ಇರ್ಬೋದು ಅಷ್ಟೇ. ಸೊ ಹತ್ತತ್ರ ನಲ್ವತ್ತು ಸಾವಿರದಷ್ಟು job, government job constable, G D ಕಾನ್ಸ್ಟೇಬಲ್ ಆಗಿರುವಂಥದ್ದು. ಎಕ್ಸಾಮು ಅಂದರೆ ಜಿ ಡಿ ಕಾನ್ಸ್ಟೇಬಲ್ ಯಾವುದ್ಯಾವ್ದಕ್ಕೆ ಬರುತ್ತೆ ಅಂದರೆ, name of the examination constable in Central Armed Police Forces, C A P F, S S F, rifle man G D in Assam Rifle and Sepoy in Narcotics Control Bureau examination two thousand twenty five. So ಈ ಎಕ್ಸಾಮ್ನ ಟೂ ತೌಸಂಡ್ ಟ್ವೆಂಟಿ ಫೈವ್ ಫೆಬ್ರವರಿಲಿ ನಡೆಸ್ತಿದ್ದಾರೆ. ಯಾವಾಗಿಂದಂದರೆ ಫೆಬ್ರವರಿ ನಾಲ್ಕು, ಐದು, ಆರು, ಏಳು, ಹಾಗೆ ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ನಂತರ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಮತ್ತು ಇಪ್ಪತ್ತೈದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಎಕ್ಸಾಮಿನೇಷನ್ ನಡೆಯುತ್ತೆ. ಟೋಟಲು ಮೂವತ್ತೊಂಬತ್ತು ಸಾವಿರದ ನಾನ್ನೂರ ಐವತ್ತ ಒಂದು ಪೋಸ್ಟ್ಗಳು ಅನಿಸುತ್ತೆ. So all the best friends, ಚೆನ್ನಾಗಿ ಮಾಡಿ. Bye bye, thank you. The candidate are advised to visit the website of the commission at regular intervals for the further updates. Fine, thank you, bye bye.